ಯಲ್ಲಮ್ಮ ಕ್ಷೇತ್ರಕ್ಕೆ ರೈಲ್ವೆ ಸೇವೆ ಕಲ್ಪಿಸಲಿ ಹೋರಾಟ ಸಮಿತಿ ಅಧ್ಯಕ್ಷ ಕುತುಬುದ್ದೀನ್ ಖಾಜಿ ಆಗ್ರಹ. ಅರೆ ಬೆತ್ತಲೆ ಹೋರಾಟ. ಯಲ್ಲಮ್ಮ ಕ್ಷೇತ್ರಕ್ಕೆ ರೈಲು ಸಂಪರ್ಕ ಕಲ್ಪಿಸಲು ರಾಜ್ಯ ಸರ್ಕಾರದಿಂದ ಭೂಮಿ ಒದಗಿಸುವಂತೆ ಆಗ್ರಹಿಸಿ ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಹಾಗೂ ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಿ ಉಪ ತಹಶೀಲ್ದಾರ್ ಎಂಎನ್ ಮಠದ ಮೂಲಕ ಮುಖ್ಯಮಂತ್ರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಇನ್ನು ಸಮಿತಿ ಅಧ್ಯಕ್ಷ ಕುತುಬುದ್ದೀನ್ ಖಾಜಿ ಮಾತನಾಡಿ, ಸುಮಾರು 50 ವರ್ಷಗಳ ಹಿಂದೆಯೇ ಈ ರೈಲ್ವೆ ಸಂಪರ್ಕ ಕಲ್ಪಿಸಬೇಕಿತ್ತು. ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ರೈಲ್ವೆ ಸಂಪರ್ಕ ಕಲ್ಪಿಸುವ ಮಾರ್ಗವು ಸರ್ಕಾರಕ್ಕೆ ಹೆಚ್ಚು ಆದಾಯ ತಂದುಕೊಡಲಿದೆ. ಇನ್ನು ಈ ಮಾರ್ಗದಲ್ಲಿ ಶಕ್ತಿ ದೇವತೆ ಯಲ್ಲಮ್ಮನಗುಡ್ಡ, ಶಿರಸಂಗಿ ಕಾಳಮ್ಮದೇವಿ, ಶಬರಿಕೊಳ್ಳ, ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನ, ರಾಮದುರ್ಗ ಶಿವಮೂರ್ತಿಯಂತಹ ಧಾರ್ಮಿಕ ಸ್ಥಳಗಳಿವೆ. ಇಲ್ಲಿಗೆ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ ಎಂದರು. ಬಾಗಲಕೋಟೆಯಿಂದ ಕುಡಚಿ ಮಾರ್ಗ ಲೋಕಾಪುರದವರೆಗೆ ರೈಲ್ವೆ ಕಾಮಗಾರಿ ಪೂರ್ಣಗೊಂಡಿದೆ. ಈಗ ಲೋಕಾಪುರದಿಂದ ಧಾರವಾಡದವರೆಗೆ ರೈಲ್ವೆ ಮಾರ್ಗ ವಿಸ್ತರಿಸುವ ಅಗತ್ಯವಿದೆ. ಯೋಜನೆಯ ಸಮೀಕ್ಷೆಯು ಮುಗಿದು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಅದನ್ನು ರಾಜ್ಯ ರೈಲ್ವೆ ಸಚಿವ ವಿ ಸೋಮಣ್ಣ ಬೆಂಬಲಿಸಿದ್ದಾರೆ. ರಾಜ್ಯ ಸರ್ಕಾರ ಭೂಮಿ ನೀಡುವ ಪ್ರಸ್ತಾವನೆ ಸಲ್ಲಿಸಿದರೆ ರೈಲ್ವೆ ಮಾರ್ಗ ನಿರ್ಮಾಣಕ್ಕೆ ಹಸಿರು ನಿಶಾನೆ ತೋರಿದಂತಾಗುತ್ತದೆ. ಜನಪ್ರತಿನಿಧಿಗಳು ಅಧಿವೇಶನದಲ್ಲಿ ಧ್ವನಿ ಎತ್ತಬೇಕಿದೆ. ಅದಾಗುವವರೆಗೂ ಹೋರಾಟ ಮುಂದುವರಿಯಲಿದೆ ಎಂದರು. ಯಲ್ಲಮ್ಮ ದೇವಸ್ಥಾನದಿಂದ ದೇವಿಯ ದರ್ಶನ ಪಡೆದ ಕುತುಬುದ್ದೀನ್ ಖಾಜಿಯವರು ಅರೆ ಬೆತ್ತಲೆಯಾಗಿ ಕಾಲ್ನಡಿಗೆಯ ಮೂಲಕ ಎಪಿಎಂಸಿ ತಲುಪಿ ಪ್ರತಿಭಟನೆಗೆ ಶಕ್ತಿ ತುಂಬಿದರು. ನಂತರ ಎಪಿಎಂಸಿಯಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ತಾಲೂಕು ಆಡಳಿತ ಸೌಧ ತಲುಪಿ ಬಳಿಕ ಗಾಂಧಿ ಚೌಕದಲ್ಲಿ ಧರಣಿ ಸತ್ಯಾಗ್ರಹ ಆರಂಭಿಸಿದರು. ವಿವಿಧ ಮಠಾಧೀಶರು, ನ್ಯಾಯವಾದಿಗಳ ಸಂಘ, ರಾಜಕೀಯ ಪಕ್ಷಗಳು, ಕಾರ್ಮಿಕ ಮತ್ತು ದಲಿತ ಸಂಘಟನೆಗಳು ಸೇರಿ ಸಕಲರು ಈ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಇನ್ನು ವ್ಯಾಪಾರಸ್ಥರು ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಬೆಂಬಲ ಸೂಚಿಸಿದರು.
ತಾಯಿ ನೀನು
ಇದೇ ವೇಳೆ ಚಿಕ್ಕುಂಬಿಯ ಅಭಿನವ ನಾಗಲಿಂಗ ಶ್ರೀಗಳು, ಆಶಿಫ್ ಬಾಗೋಜಿಕೊಪ್, ಅಮೀರ್ ಗೋರಿನಾಯಕ್, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಎಂಎನ್ ಮುತಗತೀನ್, ಬಸವರಾಜ್ ಕಪ್ಪನ್ನವರ್, ಶ್ರೀಕಾಂತ್ ಹಟ್ಟಿಹೊಳಿ ಹಾಗೂ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
50 ವರ್ಷಗಳ ಸೌಲಭ್ಯ ಬೇಕಂತ ಹೇಳಿ ಬಾಗಿಲಿಗೆ ಬಂದಿದ್ರು.
ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಸವದತ್ತಿ.
ಆದ್ರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದರ್ಶನಕ್ಕೆ ಬಂದಾಗ ಕೂಡ ಅವ್ರಿಗೂ ನೀನು ಹೇಳಿಲ್ಲ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಸರ್ಕಾರದ ಆಡಳಿತ ಮಂಡಳಿಯಲ್ಲಿ ಯಾರಿಗೂ ಹೇಳಲಾರ್ದೆ ನಾವೊಂದು ಸಾಮಾನ್ಯ ಮನುಷ್ಯ, ಅದು ನಾನು ನಿಮ್ಮ ಧರ್ಮಕ್ಕೂ ಸೇರಿದವನಲ್ಲ, ನಾ ಇಸ್ಲಾಂ ಧರ್ಮಕ್ಕೆ ಸೇರಿದವನು ನಿನ್ನ ಆಯ್ಕೆ ಮಾಡಿ ನಿನ್ನ ರೈಲ್ವೆ ಸೌಲಭ್ಯ ಪಡೆಯುವ ಇಚ್ಛಾಶಕ್ತಿ ತೋರಿದ ನಿನಗೆ ಧನ್ಯವಾದಗಳು ತಾಯಿ, ಧನ್ಯವಾದಗಳು. ಅದರಂತೆ ನಿನ್ನ ಕರೆಯ ಮೇರೆಗೆ ನಾನು ನಿನ್ನ ಸನ್ನಿಧಿಗೆ ಬಂದಿದ್ದೇನೆ. ನೀ ಬಾ, ನನ್ನ ಶಕ್ತಿ ಅಲ್ಲದು, ಸರ್ಕಾರಕ್ಕೆ ಮಣಿಸುವ ಶಕ್ತಿ ನನ್ನದಲ್ಲ, ನಿನ್ನ ಶಕ್ತಿ. ನೀನು ಬಂದು ನನ್ನ ಬೆನ್ನ ಮೇಲೆ ನಿಂದ್ರು, ನೀ ಆಶೀರ್ವಾದ ಮಾಡು. ರಾಜ್ಯದ ಮುಖ್ಯಮಂತ್ರಿ ಬಂದು ನಿನ್ನ ರೈಲ್ವೆ ಸೌಲಭ್ಯ ದೊರಕಿಸ್ಕೊಡ್ತಾರ ಅಂತ ಹೇಳಿ ಒಂದು ಸವಾಲನ್ನು ಹಾಕ್ತೀನಿ ಎಲ್ಲಮ್ಮ ತಾಯಿ ನಿನಗೆ. ನಾನು ಕುತುಬುದ್ದೀನ್ ಕಾಜಿ. ರೈಲ್ವೆ ಮಂತ್ರಾಲಯಕ್ಕೆ ಹೋಗಿ ರೈಲ್ವೆ ಮಂತ್ರಿಗಳನ್ನ ಭೇಟಿಯಾಗಿ ಈ ಯೋಜನೆ ಕಾರ್ಯರೂಪಕ್ಕೆ ಬರಬೇಕಂತ ಹೇಳಿ ಅವರು ಕೂಡ ಹೇಳಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಕೈರಾಡ್ ಒಪ್ಪಂದದ ಅನ್ವಯ 50-50 ಅಂದ್ರೆ 50 ರಾಜ್ಯ ಸರ್ಕಾರ, 50% ಕೇಂದ್ರ ಸರ್ಕಾರ ಈ ಯೋಜನೆಗೆ ಹಣವನ್ನು ಮೀಸಲಿಟ್ಟರೆ ಈ ಯೋಜನೆ ಅನುಷ್ಠಾನಕ್ಕೆ ಬರುತ್ತೆ. ಇವತ್ತ ನಾವು ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಬಂದೀವು. ಇಲ್ಲಿಂದ ನಮ್ಮ ಯಾತ್ರೆ ಪ್ರಾರಂಭ ಆಗತ್ತ. ಅಂದ್ರೆ ನಾನು ಪವಿತ್ರ ನೀರಿನಿಂದ ಜಳಕವನ್ನ ಮಾಡಿ ನನ್ನ ಮೈಯ ಮೇಲಿನ ಬಟ್ಟೆಯನ್ನ ತೆಗೆದು ಸವದತ್ತಿ ನಗರದವರಿಗೆ ಪಾದಯಾತ್ರೆ ಮೂಲಕ ಆ ಸವದತ್ತಿ ನಗರಕ್ಕೆ ತೆರಳಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಕೊಡ್ತೀವಿ. ಆ ಮನವಿಯು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಮನವಿ ಇರುತ್ತೆ. ಅದರಂತೆ ಸವದತ್ತಿ ನಗರದ ಪ್ರಮುಖ ಬೀದಿಗಳಲ್ಲಿ ನಾವು ಸಂಚರಿಸಿ ಒಂದು ಮೆರವಣಿಗೆ ಮಾಡಿ ಗಾಂಧಿ ಚೌಕ್ ದಲ್ಲಿ ನಾವು ನಿರಂತರ ಅಧಿವೇಶನ ಮುಗಿಯುವರೆಗೂ ಧರಣಿ ಸತ್ಯಾಗ್ರಹವನ್ನು ಹಾಕ್ತೀವಿ. ಆ ತಾಯಿ ಎಲ್ಲಮ್ಮ ಈಗ ಹೊರಗೆ ಬರಬೇಕು, ಈ ಸರ್ಕಾರದ ಮನ ಒಲಿಸ್ಬೇಕು. ಮುಖ್ಯಮಂತ್ರಿ ಅವರು ಅವರ ಎಲ್ಲಮ್ಮನ ಭಕ್ತರಾದಾರ, ಪೂರಾ ನಮ್ಮ ಕ್ಯಾಬಿನೆಟ್ ಎಲ್ಲಮ್ಮನ ಭಕ್ತರಾದಾರ. ಆದ್ರ ಅವರ ರೈಲ್ವೆ ಸೌಲಭ್ಯಕ್ಕಾಗಿ ಎಲ್ಲಮ್ಮ ನಮ್ಮ ಬಾಗಲಕೋಟೆಯಿಂದ ನಾ ಬಂದೀನಿ, ಕುತುಬುದ್ದೀನ್ ಕಾಜಿ ನನಗೆ ಆಯ್ಕೆ ಮಾಡ್ಯಾರ ಅಂದ್ರೆ ನನ್ನ ಸೌಭಾಗ್ಯ, ನನ್ನ ಸುದೈವ. ನನಗೆ ಇಡೀ ಸವದತ್ತಿ ನಗರದ ಜನ ಮಗನಗತೆ ಅಷ್ಟು ನನ್ನನ್ನು ಪ್ರೀತಿ ಮಾಡ್ಯಾರ, ಅಷ್ಟು ಬೆಂಬಲ ಕೊಟ್ಟಾರ. ಇಡೀ ಸವದತ್ತಿ ಯಲ್ಲಮ್ಮನ ಭಕ್ತರು ಕೂಡ ನಿನ್ನೆ ನಾ ಇಲ್ಲಿ ಬಂದಿದ್ದೆ, ಎಲ್ಲಾರು ಬೆನ್ನ ಹತ್ತಿದ್ರು, ಸಾಹೇಬ್ರ ರೈಲ್ವೆ ಬೇಕ್ರಿ ನಮಗ, ರೈಲ್ವೆ ಬೇಕ್ರಿ ಅಂತ ಹೇಳ್ತಾ ಇದ್ರು. ಅದನ್ನೆಲ್ಲ ಕಂಡ್ರೆ ನಮ್ಮ ರಾಜಕಾರಣಿಗಳಿಗೆ ನಾಚಿಕೆ ಆಗ್ಬೇಕು. ಈ ಅಮ್ಮಗ ಏನ್ ರೈಲ್ವೆ ಬೇಕಂತಾಳ, ಆ ರೈಲ್ವೆ ದೊರಕಿಸಿಕೊಟ್ಟು ಈ ಭಕ್ತರಿಗೆ ಅನುಕೂಲ ಮಾಡಿ ಕೊಡಬೇಕಂತೇಳಿ ಕೇಂದ್ರ ಮತ್ತು ರಾಜ್ಯ ಎರಡು ಸರ್ಕಾರಗಳಿಗೆ ನಾನು ಒತ್ತಾಯನ ಮಾಡ್ತೀನಿ. ನಾ ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ.
ವೇದಿಕೆ ಮೇಲೆ ಆಸೀನರಾಗಿರುವ ಈರುವರು ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಸಮಿತಿಯ ಹೋರಾಟದ ಅಧ್ಯಕ್ಷರಾದ ಶಂಕರಗೌಡ್ರೆ, ಈ ಸಮಿತಿಗೆ ಸಂಪೂರ್ಣವಾಗಿ ತಮ್ಮನ್ನೇ ತಾವು ಅರ್ಪಿಸಿಕೊಂಡಂತ ಖಾಜಿಯವರೇ, ಆಗಮಿಸಿರುವ ಸವದತ್ತಿಯ ಸಮಸ್ತ ಶರಣ ಶರಣೆಯರೇ, ಇದೊಂದು ಸರ್ವರಿಗೂ ಬೇಕಾದಂತ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಇದು. ಇದು ಎಂದೋ ಆಗ್ಬೇಕಾಗಿತ್ತಂತ ಈಗಾಗಲೇ ಎಲ್ಲ ಹೇಳಿದ್ದಾರೆ. ಆದ್ರೆ ಕಾಜಿಯವರದ್ದು ಒಂದು ವಿಶೇಷ ಅಂದ್ರೆ ಒಂದು ವ್ಯವಸ್ಥಿತವಾಗಿ ತಗೊಂಡ್ರು ಅಂದ್ರೆ ಅದು ಕೊನೆಯವರೆಗೂ ಮುಟ್ಟಿಸ್ತಕ್ಕಂತ ವ್ಯವಸ್ಥೆಯನ್ನ ಮಾಡಿಕೊಂಡೇ ಬಂದಿದ್ದಾರೆ. ಕುಡಚಿ ಬಾಗಲಕೋಟೆ ನಿಮಗೆಲ್ಲ ಬಹಳ ಗೊತ್ತಿರತಕ್ಕಂತಹದ್ದು. ಸುಮಾರು 40 ವರ್ಷಗಳಿಂದ ನಾನು ನೋಡ್ತಾನೆ ಇದ್ದೀನಿ. ಅವ್ರ ಜೊತೆಗೆ ನಾನು ಇದ್ದೀನಿ, ಎಲ್ಲ ಒಟ್ಟು ಅವ್ರ ಹೋರಾಟದಲ್ಲಿದ್ದೀನಿ. ಎಲ್ಲೆಲ್ಲಿ ಉಪವಾಸ ಕೂತಾರ ಅದ್ರ ಸಲುವಾಗಿ ಗದಗಿನಾಗ ಹೋಗಿ ಉಪವಾಸ ಕೂತ್ರು, ಅಲ್ಲಿಯೂ ಹೋಗಿ ನಾನು ಭೇಟಿಯಾಗಿ ಅವ್ರಿಗೆಲ್ಲ ಭೇಟಿಯಾಗಿ ಬಂದೇನೆ, ಎಲ್ಲ ಆಫೀಸರ್ಗೆ ಅವ್ರಿಗೆಲ್ಲ. ಆಮೇಲೆ ಬಾಗಲಕೋಟೆಯಲ್ಲಿ ಹೋರಾಟ ಮಾಡಿದ್ರು. ಅಲ್ಲಿ ಹೋರಾಟ ಮಾಡಿದ ಕೊನೆಗೆ ಲಾಸ್ಟ್ ರೈಲ್ವೆಯನ್ನ ತಡಿಬೇಕಾತು. ರೈಲ್ವೆಯನ್ನ ತಡಿಬೇಕಾದ್ರೆ ಅವಾಗ ರೈಲ್ವೆ ತಡಿತೀವಿ ಅಂತಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರು, ಅವ್ರಿಗೆ ಮನವಿಯನ್ನ ಕೊಟ್ರು. ಪೊಲೀಸರು ನನಗೆ ಫೋನ್ ಮಾಡಿದ್ರು ರಾತ್ರಿ, ನೀವೇನಾದ್ರೂ ತಡದ್ರಿ ಅಂತಂದ್ರೆ 15 ನಿಮಿಷ ಅಷ್ಟೇ ಟೈಮ್ ಇರೋದು, 15 ನಿಮಿಷದ ಮೇಲೆ ನೀವು ತಡದ್ರಿ ಅಂದ್ರೆ ನಿಮ್ಮನ್ನ ನಾವು ಅರೆಸ್ಟ್ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರು. ಅವಾಗ ನಾನು ಇವ್ರಿಗೆ ಕಾಜಿಯವ್ರಿಗೆ ಫೋನ್ ಮಾಡಿದೆ, ರಾತ್ರಿ ಹಿಂಗ ಫೋನ್ ಬಂದೈತ್ ನೋಡ್ರಿ ಅಂತ ಹೇಳಿ. ಸ್ವಾಮೀಜಿ ಬೇಡ, ನಾವು 15 ನಿಮಿಷನೇ ತಡೆಯೋಣ ಅಂತ ಹೇಳಿದ್ರು. ಎಷ್ಟು ಬುದ್ಧಿವಂತಿಕೆ ಮಾಡಿರ ಅಂತಂದ್ರೆ ಅಲ್ಲಿ ಬಾಗಲಕೋಟೆಯಲ್ಲಿ 15 ನಿಮಿಷ ತಡೆದ್ವಿ ನಾವು. ಮರುದಿವ್ಸ ಏನ್ ಮಾಡಿದ್ರೆ ಮತ್ತೊಂದು ಸ್ಟೇಷನ್ ಅಲ್ಲಿ 10 ನಿಮಿಷ, ಮತ್ತೊಂದು ಸ್ಟೇಷನ್ 15 ನಿಮಿಷ ಹಿಂಗ ತಡೆದು ಸುಮಾರು ಅರ್ಧ ತಾಸು ಟೈಮ್ ವೇಸ್ಟ್ ಆತಂದ್ರೆ ಸೊಲ್ಲಾಪುರಕ್ಕೆ ಮುಟ್ಟಕ್ಕೆ ಎಷ್ಟು ತೊಂದರೆ ಆಗುತ್ತದೆ. ಇವೆಲ್ಲವನ್ನ ಪರಿಗಣಿಸಿದಂತಹ ಸರ್ಕಾರ ಕುಡಚಿಯನ್ನ ಒಂದು ಲೈನ್ ಅನ್ನ ಹಾಕ್ತಕ್ಕಂತ ವ್ಯವಸ್ಥೆ ಒಳಗೆ ಮೊನ್ನೆ MP ಎಲೆಕ್ಷನ್ಗಿಂತ ಮುಂಚೆ ರೊಕ್ಕವನ್ನ ಇವರೇ ಸ್ವತಃ ದಿಲ್ಲಿಗೆ ಹೋಗಿ ಎಲ್ಲಾ ಎಂಪಿಗಳನ್ನ ಭೇಟಿಯಾಗಿ ಅವ್ರನ್ನೆಲ್ಲಾ ಕರ್ಕೊಂಡು ಹೋಗಿ ಅವರೆಲ್ಲರೂ ಕೂಡ ಮಾಡಿದ್ರಿಂದ ಪಕ್ಷಾತೀತವಾಗಿ ಎಲ್ಲರೂ ಹೋಗಿದ್ರಿಂದ ಅಲ್ಲಿಗೆ ರೊಕ್ಕ ಸ್ಯಾಂಕ್ಷನ್ ಆಗ್ತಕ್ಕಂತ ವ್ಯವಸ್ಥೆ ಬಂತು. ಈಗ ಅದು ನಮ್ಮ ಲೋಕಾಪುರಕ್ಕೆ ಬಂದು ಸ್ಟೇಷನ್ ಬಂದು ಟ್ರೈನ್ ಸ್ವಲ್ಪ ಓಡಾಡ್ತಕ್ಕಂತ ವ್ಯವಸ್ಥೆ ಆಗಿದೆ. ಬಹಳಷ್ಟು ಬಿಡೋದಿಲ್ಲ, ಅವ್ರು ಬೆನ್ನತ್ಕೊಂಡು ಹೋಗ್ತಾರೆ. ಅದಕ್ಕೆ ನಿಮ್ ಇಲ್ಲಿಯ ಜನ ಸಹಕಾರ ಕೊಡ್ಬೇಕು. ಎಷ್ಟು ನಿಮ್ಮ ವ್ಯಾಪಾರಿ ಸಂಘಗಳದಾವು, ಶಿಕ್ಷಣ ಸಂಸ್ಥೆಗಳದಾವೆ, ಬೇರೆ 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 ಸಂಘಗಳಿದಾವು, ಎಲ್ಲ ನಿಮ್ಮೂರಿಗೆ ಆಗ್ತಕ್ಕಂತ ಒಂದು ವ್ಯವಸ್ಥೆ. ದಿವಸಕ್ಕೆ ಒಬ್ಬೊಬ್ರು ಇಬ್ಬಿಬ್ರು ಬಂದು ಆ ಸಂಘದವರು ಬಂದು ಒಂದೊಂದು ಅವರಿಗೆ ಪ್ರೋತ್ಸಾಹವನ್ನ ಕೊಟ್ರೆ, ತಹಶೀಲ್ದಾರ್ಗೆ ಒಂದು ಮನವಿಯನ್ನ ಕೊಟ್ಕೊಂತ ಅವರಿಗೆ ಪ್ರೋತ್ಸಾಹವನ್ನ ಒಂದು ತಾಸು 1.5 ತಾಸು ಅವ್ರ ಜೊತೆ ಕೂತ್ಕೊಂಡು ಹೋಗೋದ್ರಿಂದ ಮತ್ತೆ ನಿಮಗೊಂದು ತಾಕತ್ತು ಹೆಚ್ಚಾಗಿ ಬರ್ತಕ್ಕಂತ ವ್ಯವಸ್ಥೆ ಬರ್ತದೆ. ಬಾಗಲಕೋಟೆಯಲ್ಲಿ ನಾವು ಹಂಗ ಮಾಡಿದೀವಿ ಅಂತಂತ ಹೇಳಿ ಆಗಿನ ಕಾಲದಲ್ಲಿ ರೈಲ್ವೆ ಉಪಮಂತ್ರಿ ಇದ್ರಂತವ್ರು ಈಗ ನಮ್ಮ ಆಹಾರ ಮಂತ್ರಿಗಳಾಗಿದ್ದಾರೆ. ಅವರೇ ಸ್ವತಃ ಅಲ್ಲಿಗೆ ಬಂದ್ರು. ಅವ್ರು.